ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ನ ನಾವು ಯಾವ ರೀತಿ ಕ್ಲೀನ್ ಮಾಡೋದು ಮತ್ತು ಫ್ರಿಜ್ಜನ್ನು ಅಷ್ಟೇ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಅದು ಹೆಂಗೆ ಅಂತ ನೋಡೋಣ ಬನ್ನಿ. ಒಂದು ಬೌಲ್ನ ತೊಗೊಂಡಿದ್ದೀನಿ ನಾನು. ನೋಡಿ, ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಅಂದರೆ ಅಡುಗೆ ಸೋಡಾ ಅಲ್ಲ, ಬೇಕಿಂಗ್ ಸೋಡಾ. ಅಡುಗೆ ಸೋಡಾನೇ ಸಪ್ರೇಟ್ ಇರುತ್ತೆ ನಿಮಗೆ, ಬೇಕಿಂಗ್ ಸೋಡಾನೇ ನಿಮಗೆ ಸಪ್ರೇಟ್ ಸಿಗುತ್ತೆ ಅಂಗಡಿನಲ್ಲಿ. ಹಾಗಾಗಿ ನಾನು ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಬೌಲಿಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ನೋಡಿ, ಒಂದು ಸ್ಪೂನಷ್ಟು ಈ ಬೇಕಿಂಗ್ ಸೋಡಾನ ಹಾಕ್ಕೊಂಡು ಅದರಲ್ಲಿ ಕಲಿಸ್ಬೇಕು. ಬೇಕಿಂಗ್ ಸೋಡಾ ಹಾಕಾದ್ಮೇಲೆ ಒಂದು ಶಾಂಪು. ಶಾಂಪು ಅಂದರೆ ನೀವು ಯಾವುದೇ ರೀತಿ ಶಾಂಪು ತೊಗೊಂಡ್ರೂ ಆಗುತ್ತೆ. ಅಂದರೆ ನೀವು ಯಾವುದು ಯೂಸ್ ಮಾಡ್ತಿರ್ತೀರ ಆ ಶಾಂಪು ತೊಗೊಂಡ್ರೂ ಆಗುತ್ತೆ. ನೋಡಿ, ನಾನಿವಾಗ ಒಂದು ಪ್ಯಾಕೆಟು ಶಾಂಪು ತೊಗೊಂಡಿದ್ದೀನಿ. ಶಾಂಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಈ ಬೇಕಿಂಗ್ ಸೋಡಾ ಎಂಥ ಕಲೆ ಇದ್ರೂ ಸಹ ತೆಗೆಯುತ್ತೆ. ಅದರಲ್ಲೂ ಇದು ಕ್ಲೀನಿಂಗಿಗಂತೂ ಒಳ್ಳೆ ಏಳು ಮಾಡಿಸಿದಂತಹ ಲಿಕ್ವಿಡ್ ಅಂತಲೇ ಹೇಳ್ಬೋದು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ ಚೆನ್ನಾಗಿ. ಅಂದರೆ ಅದು ಬೇಕಿಂಗ್ ಸೋಡಾ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಚಿಕ್ಕದು ಯಾವುದಾದ್ರೂ ಒಂದು ಬಾಟ್ಲು ತೊಗೊಳ್ಳಿ. ಆ ಬಾಟ್ಲಿಗೆ ನಾನು ಈ ಥರ ಈ ಸ್ಪೋಕಿಂದ ಒಂದು ಒಂದು ನಾನು ಅದು ಸ್ವಲ್ಪ ಬಿಸಿ ಮಾಡ್ಕೊಂಡು ಈ ಸ್ಪೂನ್ನ ಬಿಸಿ ಮಾಡಿಬಿಟ್ಟು ನೋಡಿ ಈ ಥರ ಹಿಂಗೆ ಹೋಲ್ ಮಾಡ್ಕೊಳ್ಳಿ. ಆ ಮುಚ್ಚಳಕ್ಕೆ ಹೋಲ್ ಮಾಡ್ಕೊಂಡು ಇದರೊಳಗೆ ಆ ಕಲಸಿರ್ತೀವಲ್ಲ ಲಿಕ್ವಿಡನ್ನ, ಆ ಲಿಕ್ವಿಡನ್ನ ಇದರೊಳಗಡೆ ಹಾಕ್ಕೊಳ್ಳಿ. ಕ್ಲೀನಿಂಗಿಗಂತೂ ಸೂಪರ್, ಅಂದರೆ ತುಂಬ ಚೆನ್ನಾಗಿರುತ್ತೆ ಕ್ಲೀನಿಂಗಿಗೆ. ನೋಡಿ, ಇವಾಗ ಇದನ್ನೆಲ್ಲನೂ ಆ ಬಾಟಲಲ್ಲಿ ಹಾಕ್ಕೊಳ್ಳೋಣ. ಬಾಟಲಲ್ಲಿ ಹಾಕ್ಕೊಂಡು ನೀವು ಇದನ್ನು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ಅಂದರೆ ನಿಮಗೆ ಬೇಕಾದ ಕ್ಲ ಕ್ಲೀನಿಂಗ್ ಮಾಡೋದಕ್ಕೆಲ್ಲ ಉಪಯೋಗಿಸ್ಕೋಬೋದು. ನೋಡಿ, ನಾನು ಅದನ್ನು ಆ ಬಾಟ್ಲಿಗೆ ಹಾಕ್ಬಿಟ್ಟು ಇವಾಗ ಒಂದು ಬಟ್ಟೆ ತಗೊಳ್ಳಿ. ನೀವು ಯಾವುದು ಬಟ್ಟೆ ತಗೊಂಡು ವಾಶ್ ಮಾಡ್ತೀರಾ ಅದನ್ನು ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಕಾಟನ್ ಬಟ್ಟೆ ತಗೊಂಡು ಈ ಲಿಕ್ವಿಡ್ನ ಇದ್ರಲ್ಲಿ ಹಾಕ್ಕೊಂಡು ಬಟ್ಟೆಗೆ ಈ ಥರ ಹಿಂಗೆ ಒದ್ದೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಿಂಗೆ ಒದ್ದೆ ಮಾಡಿಬಿಟ್ಟು ಇದು ಗ್ಲಾಸ್ ಒರೆಸೋದಕ್ಕೆ ಮತ್ತು ಫ್ರಿಜ್ ಒರೆಸೋದಕ್ಕೆ ಮತ್ತು ವಾಷಿಂಗ್ ಮಿಷಿನ್ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ ಇದು. ನೋಡಿ, ಇದು ವಾಷಿಂಗ್ ಮಿಷಿನ್ ನೋಡಿ ಯಾವ ಥರ ಆಗಿದೆ. ಇವಾಗ ನಾವು ಬಚ್ಚಲ ಮನೆಯಲ್ಲೆಲ್ಲ ವಾಷಿಂಗ್ ಮಿಷಿನ್ ಇಟ್ಟಿರ್ತೀವಿ. ಅದು ಸ್ನಾನ ಮಾಡೋವಾಗ ನೀರೆಲ್ಲ ಆರಿರುತ್ತೆ. ಆರಿ ಆರಿ ನೋಡಿ ಯಾವ ಥರ ಕಲೆ ಎಲ್ಲ ಕಟ್ಟಿರುತ್ತೆ. ಈ ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ನಾವು ಈ ಥರ ವಾಷಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ. ನೋಡಿ, ಅದು ಚುಕ್ಕಿ ಚುಕ್ಕಿ ಥರ ಎಲ್ಲ ಕಟ್ಟಿರುತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ. ನೋಡಿ, ಅಲ್ಲಿ ಒರೆಸ್ತಾ ಇದ್ರೇ ಎಷ್ಟು ನೀಟಾಗಿ ಆಗ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಅಲ್ಲಿ ಕ್ಲೀನಿಂಗಿಗಂತೂ ಈ ಬೇಕಿಂಗ್ ಸೋಡಾ ಸೂಪರ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ನೀವು ಇದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ನೋಡಿ ಅಲ್ಲೆಲ್ಲ ಎಷ್ಟು ಕರೆ ಕಟ್ಟಿದೆ. ನೋಡಿ, ಇವಾಗ ಅಲ್ಲಿ ಈ ಥರ ಕ್ಲೀನ್ ಮಾಡ್ತಿದ್ರೇ ಎಲ್ಲ ಯಾವ ಥರ ಹೋಗ್ತಾ ಇದೆ ನೋಡಿ. ಅಲ್ಲಿ ನಿಮ್ಮ ಕಣ್ಣೆದುರಿಗೇ ರಿಸಲ್ಟು ಕಾಣಿಸ್ತಾ ಇದೆ. ನೋಡಿ, ಅದು ಎಷ್ಟು ನೀಟಾಗಿ ವಾಶ್ ಆಯಿತು ನೋಡಿ. ಫಸ್ಟ್ ಹೆಂಗಿತ್ತು, ಇವಾಗ ಯಾವ ಥರ ಆಗಿದೆ ನೋಡಿ. ಈಗ ನಾನು ಅದನ್ನು ಫುಲ್ಲು ವಾಷಿಂಗ್ ಮಿಷಿನ್ ಫುಲ್ಲು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಅದು ಮೇಲ್ಗಡೆ ಭಾಗ ಆಗಿರ್ಬೋದು ಮತ್ತು ಆ ಡೋರ್ ಹತ್ರ ಆಗಿರ್ಬೋದು, ಎಲ್ಲ ಕಡೆನೂ ಕ್ಲೀನ್ ಮಾಡ್ಕೋಬೋದು. ಇವಾಗ ನೀವು ಆ ಡೋರೂ ಅಷ್ಟೇ, ಡೋರ್ ತೆಗೆದುಬಿಟ್ಟು ನೀವು ಒಳಗಡೆನೂ ಸಹ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು.
ಈ ಗ್ಲಾಸ್ ಐಟಮ್ ಏನಾದರೂ ಇತ್ತು ಅಂದರೆ ಅದನ್ನು ಸಹ ಕ್ಲೀನ್ ಮಾಡ್ಬೋದು. ಮಿರರು ಮತ್ತು ಈ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೋದು ನೀವು. ಈ ಥರ ಒಂದು ಬೇಕಿಂಗ್ ಸೋಡಾ ಮತ್ತು ಶಾಂಪೂನ ಉಪಯೋಗಿಸ್ಬಿಟ್ಟು ನಾವು ಲಿಕ್ವಿಡ್ ಮಾಡಿಟ್ಟಿರ್ತೀವಲ್ಲ, ಅದನ್ನು ಉಪ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ನಾನು ಆ ವಾಷಿಂಗ್ ಮಿಷಿನ್ದು ಆ ಡೋರೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಅಲ್ಲಿ ನೀವೇ ನೋಡ್ತಾ ಇರ್ಬೋದು ನೋಡಿ, ಅಲ್ಲಿ ಕ್ಲೀನ್ ಮಾಡ್ತಿದ್ದಂಗೆ ಒಂಥರ ಹೆಂಗೆ ಶೈನಿಂಗ್ ಬರುತ್ತೆ, ಅದರಲ್ಲೂ ಪಳಪಳ ಅಂತ ಹೊಳೆಯೋ ರೀತಿಯೂ ಸಹ ಕಾಣಿಸುತ್ತೆ. ಅಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ ನಿಮಗೆ. ಈ ವಾಷಿಂಗ್ ಮಿಷಿನ್ ಒಂದಕ್ಕೆ ಅಂತ ಅಲ್ಲ, ನೀವು ಫ್ರಿಜ್ಜನ್ನು ಸಹ ಕ್ಲೀನ್ ಮಾಡ್ಬೋದು. ನಾನು ತೋರಿಸ್ತೀನಿ ಫ್ರಿಜ್ಜು ಕ್ಲೀನ್ ಮಾಡಿ ನೋಡಿ, ಎಲ್ಲ ಎಷ್ಟು ನೀಟಾಗಿ ವಾಶ್ ಆಗ್ತಾಯಿದೆ. ನಾನು ಆ ರಬ್ಬರ್ ಹತ್ರ ಎಲ್ಲ ಈಗ ನೀರೆಲ್ಲ ಆರಿ ಸ್ವಲ್ಪ ಚುಕ್ಕೆ ಚುಕ್ಕೆ ಥರನೂ ಆಗಿರುತ್ತೆ ನೋಡಿ. ಮೇಲ್ಗಡೆ ಭಾಗನೂ ಅಷ್ಟೇ ನೋಡಿ ಯಾವ ಥರ ಗಲೀಜಾಗಿದೆ. ಅದನ್ನೆಲ್ಲನೂ ನಾವು ಈ ಥರ ನೀಟಾಗಿ ವಾಶ್ ಮಾಡ್ಬೋದು. ವಾಶ್ ಮಾಡಿದ್ರಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಉಪ್ಪಿನ ನೀರೇ ಇರುತ್ತೆ. ಆ ಉಪ್ಪಿನ ನೀರು ಕರೆ ಎಲ್ಲ ಬಿದ್ದು ಈ ಥರ ಎಲ್ಲ ಗಲೀಜಾಗಿರುತ್ತೆ. ಅದನ್ನು ನಾವು ಈ ಬೇಕಿಂಗ್ ಸೋಡಾ ಉಪಯೋಗಿಸ್ಬಿಟ್ಟು ಈ ಕರೆ ಎಲ್ಲನೂ ತೆಗಿಬೋದು. ಅದರಲ್ಲೂ ಈ ಥರ ಕರೆ ಎಲ್ಲ ಹೋಗೋದಕ್ಕೆ ಬೇಕಿಂಗ್ ಸೋಡಾ ಸೂಪರ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ವಾಶ್ ಆಗಿದೆ ಇವಾಗ. ಈಗ ವಾಷಿಂಗ್ ಮಿಷಿನು ಒರೆಸಿದ್ದಾಯಿತು. ಇವಾಗ ನಾನು ನೆಕ್ಸ್ಟು ಫ್ರಿಜ್ ತೋರಿಸ್ತಾ ಇದ್ದೀನಿ ನೋಡಿ. ಫ್ರಿಜ್ಜು ನಮ್ಮದು ಈ ಕಲರ್ ಇರೋದು, ಹಂಗಾಗಿ ಅಲ್ಲಿ ಸರಿಗೆ ಕ್ಯಾಮ್ರಾದಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ, ಅಂದರೆ ಸ್ವಲ್ಪ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲೆಲ್ಲ ಯಾವ ಥರ ಆಗಿದೆ. ಈಗ ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ತೀವಿ, ಸಡನ್ನಾಗಿ ಏನಾದರೂ ಬೇಕಾಗಿರುತ್ತೆ, ನಾವು ಆಗ ಹಂಗೆ ಕೈ ತೊಳಿದಲೇ ಹಂಗೆ ಮುಟ್ಟಿರ್ತೀವಿ, ಅದೆಲ್ಲ ಕರೆ ಆಗಿರುತ್ತೆ. ಈಗ ಮಕ್ಕಳಿರೋರ ಮನೆಯಲ್ಲೂ ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವರು ಬಂದು ಬಂದು ಆ ಫ್ರಿಜ್ ಡೋರ್ ತೆಗಿಯೋದು ಹಾಕೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆವಾಗ ನೋಡಿ ಅದು ಕಲೆ ಥರ ಎಲ್ಲ ಆಗಿರುತ್ತೆ, ತುಂಬ ಗಲೀಜಾಗಿರುತ್ತೆ. ಅದನ್ನೆಲ್ಲ ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ. ನೋಡಿ ಎಂಥದೇ ಕರೆ ಕಟ್ಟಿದ್ರೂ ಸಹ ಹೋಗುತ್ತೆ ಈ ಬೇಕಿಂಗ್ ಸೋಡಾ ಉಪಯೋಗಿಸಿರೋದ್ರಿಂದ. ನೋಡಿ ಆ ಬಿ ಫ್ರಿಜ್ದು ನಾನು ಆಟೋ ಆ ಮೇಲ್ಗಡೆ ಡೋರ್ ಮೇಲ್ಗಡೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲನೂ ಕ್ಲೀನ್ ಮಾಡಿ, ಮತ್ತು ನಾವು ಹ್ಯಾಂಡ್ಲ್ ಹಿಡ್ಕೊತೀವಲ್ಲ, ಹೆಚ್ಚಾಗಿ ಹ್ಯಾಂಡ್ಲ್ ಹಿಡ್ದು ತೆಗೀತಿರ್ತೀವಿ ನೋಡಿ, ಅಲ್ಲೇ ಹೆಚ್ಚಾಗಿ ಗಲೀಜು ಥರ ಆಗಿರುತ್ತೆ. ಈ ಥರ ನಾವು ಒಂದು ಲಿಕ್ವಿಡ್ನ ತಯಾರು ಮಾಡಿಕೊಂಡು ನಾವು ಮನೇಲಿ ಎಲ್ಲನೂ ಪಟ ಪಟ ಅಂತ ಕ್ಲೀನ್ ಮಾಡ್ಕೋಬೋದು. ಅದರಲ್ಲಿ ಒಂದಕ್ಕೆ ಅಂತ ಅಲ್ಲ, ನಾವು ಗ್ಲಾಸ್ ಐಟಮು ಇವಾಗ ಏನಾದರೂ ಮಿರರು ಈ ಥರದನ್ನೆಲ್ಲನೂ ಸಹ ಕ್ಲೀನ್ ಮಾಡ್ಕೋಬೋದು. ನೋಡಿ ಅಲ್ಲಿ ಕ್ಲೀನ್ ಮಾಡಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪಳ ಪಳ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇನ್ನು ಫ್ರಿಜ್ಜು ಟಾಪ್ ಮೇಲೂ ಸಹ ಕ್ಲೀನ್ ಮಾಡ್ಕೋಬೋದು ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ. ಅಲ್ಲಿ ಟಾಪ್ ಮೇಲೂ ಅಷ್ಟೇ ಎಷ್ಟು ಧೂಳೆಲ್ಲ ಹಿಡ್ದು ಎಷ್ಟು ಗಲೀಜಾಗಿರುತ್ತೆ. ಈ ಥರ ಗಲೀಜಾಗಿರೋದನ್ನ ನಾವು ಐದು ನಿಮಿಷದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ಬೋದು. ಯಾಕೆಂದರೆ ಇದು ಲಿಕ್ವಿಡ್ಡು ಅಷ್ಟು ಚೆನ್ನಾಗಿರುತ್ತೆ. ಆ ಲಿಕ್ವಿಡ್ನ ಉಪಯೋಗಿಸ್ಬಿಟ್ಟು ನಾವು ಈ ಥರ ಪ್ರತಿಯೊಂದಕ್ಕೂ ನಾವು ಕ್ಲೀನ್ ಮಾಡ್ಕೋಬೋದು. ಇದು ಒಂದಕ್ಕೆ ಅಂತ ಏನೂ ಇಲ್ಲ. ನೋಡಿ ಅಲ್ಲಿ ಫ್ರಿಜ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಅದು ಕವರ್ ತೆಗ್ದು ತೆಗೆದ ಮೇಲೆ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಆಗಿದೆ. ಇವಾಗ ನಾನು ಅದು ವಾಶ್ ಮಾಡಿದ್ಮೇಲೆ ನೋಡಿ ಯಾವ ಥರ ಕಾಣುತ್ತೆ ಅಂತ. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ ಈ ಥರ ನಾವು ಲಿಕ್ವಿಡ್ನ ರೆಡಿ ಮಾಡೋದ್ರಿಂದ. ನೋಡಿ ಅಲ್ಲಿ ನೀವು ಒಂದೊಂದು ಒರೆಸ್ಬೇಕಾದ್ರೂ ಅದಕ್ಕೆ ಬಟ್ಟೆಗೆ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ನ ಹಾಕ್ಕೊಳ್ಳಿ. ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಲಿಕ್ವಿಡು, ಅದನ್ನು ಹಾಕ್ಬಿಟ್ಟು ಈ ಥರ ಕ್ಲೀನ್ ಮಾಡಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ.
ಈ ಥರ ನಾವು ವಾರಕ್ಕೊಂದೊಂದು ಸತಿ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗೂ ಇರುತ್ತೆ, ಹೆಚ್ಚು ಧೂಳು ಕೂರೋದಿಲ್ಲ ಮತ್ತು ಕರೆನೂ ಇರೋದಿಲ್ಲ. ಏಕೆಂದರೆ ಈ ಬೇಕಿಂಗ್ ಸೋಡಾ ಮತ್ತು ಶಾಂಪು ಬಳಸಿರೋದ್ರಿಂದ ತುಂಬ ಚೆನ್ನಾಗೇ ಸಹ ಎಲ್ಲ ಕ್ಲೀನ್ ಆಗುತ್ತೆ. ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟು ನೋಡಿ, ಟೈಲರಿಂಗ್ ಮಿಷಿನ್ನು, ಅದ್ರ ಮೇಲಂತೂ ನೋಡಿ, ಅದರಲ್ಲಿ ಮಿಷಿನ್ಗಳು ವೈಟ್ ಇರೋದ ಕಾರಣ ನೋಡಿ ಅಲ್ಲಿ ಸ್ವಲ್ಪ ಏನಾದ್ರು ಬಿತ್ತು ಅಂದರೆ ಹಾಗೆ ಕರೆ ಕಾಣುತ್ತೆ. ಫಸ್ಟ್ ಯಾವ ಥರ ಇತ್ತು, ಇವಾಗ ನೋಡಿ ಅಲ್ಲಿ ನಾನು ಒರೆಸ್ತಾ ಇದ್ದೀನಿ ನೋಡಿ, ಇವಾಗ ಯಾವ ಥರ ಪಳಪಳ ಅಂತ ಹೊಳಿತಾ ಇದೆ ನೋಡಿ. ಈ ಥರ ಎಂಥದ್ದೇ ಒಂದು ಇತ್ತು ಅಂದ್ರೂ ನಾವು ಈ ಲಿಕ್ವಿಡ್ನ ತಯಾರು ಮಾಡಿ ಒರೆಸೋದ್ರಿಂದ ತುಂಬ ನೀಟಾಗಿ ಕೊಳೆನೂ ಹೋಗುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೆಲ್ಲ ಒರೆಸ್ತಾ ಇದ್ದೀನಿ ನೋಡಿ ನಾನು. ಈ ಥರ ವೈಟ್ಗಿರೋವಂತೂ ನಾವು ಎಷ್ಟೇ ನೀಟಾಗಿ ಒರೆಸಿದ್ರೂ ಅದು ಕರೆ ಕಟ್ಟುತ್ತಾನೆ ಇರುತ್ತೆ. ಹಂಗಾಗಿ ನಾವು ಈ ಥರ ಒಂದು ಪವರ್ಫುಲ್ ಆಗಿರೋವಂತಹ ಲಿಕ್ವಿಡ್ನ ರೆಡಿ ಮಾಡಿ ನಾವು ಹಾಕಿದ್ರೆ ತುಂಬ ಚೆನ್ನಾಗೂ ಯೂಸ್ ಆಗುತ್ತೆ. ನೋಡಿ, ಎಲ್ಲ ಒರೆಸಿದ್ದಾಯ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ನಾನು ಮಿರರ್ ತೋರಿಸ್ತಾ ಇದ್ದೀನಿ ನೋಡಿ. ಮಿರರ್ ಹತ್ರನೂ ಅಷ್ಟೇ, ನಾವು ಡೈಲಿ ನಾವು ರೆಡಿ ಆಗ್ತಾ ಇರ್ತೀವಿ. ಏನಾದರೂ ಒಂದೊಂದು ಅಲ್ಲಿ ಆಗಿರುತ್ತೆ ಮಿರರ್ ಮೇಲೆ, ಒಂದು ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಬೇರೆ ಏನಾದರೂ ಕ್ರೀಮು ಈ ಥರದ್ದೆಲ್ಲ ಏನಾದರೂ ಆಗಿರುತ್ತೆ. ನಾವು ಅದನ್ನು ಒರೆಸೋದೇ ಇಲ್ಲ, ಹಂಗೆ ಬಿಟ್ಟಿರ್ತೀವಿ. ನೋಡಿ, ಇವಾಗ ನಾನು ಆ ಮಿರರನ್ನು ಸಹ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಹೆಂಗಿತ್ತು ನೋಡಿ, ಅಲ್ಲಿ ಒರೆಸಾದ್ಮೇಲೆ ನೋಡಿ ಯಾವ ಥರ ಎಷ್ಟು ನೀಟಾಗಿ ಆಗ್ತಾ ಇದೆ. ಒಂದು ಲಿಕ್ವಿಡ್ನ ತಯಾರು ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ನೋಡಿ. ಅದು ಪಟ ಪಟ ಅಂತ ಎಷ್ಟು ಬೇಗ ಕೆಲಸಗಳು ಆಗುತ್ತೆ, ಮತ್ತು ಶೈನಿಂಗು ಚೆನ್ನಾಗಿರುತ್ತೆ, ಪಳಪಳ ಅಂತಲೂ ಸಹ ಹೊಳೆಯುತ್ತವೆ. ನೋಡಿ, ಎಲ್ಲನೂ ನಾನು ಕ್ಲೀನ್ ಮಾಡಿದ್ದಾಯಿತು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.